ಇನ್ನೊಂದು ಔಷಧಿಯ ಗಿಡ ಬಗ್ಗೆ ನನಗೆ ಹೇಳಬೇಕು. ಇದರ ಹೆಸರು ಥುಂಬೆ ಅಂತ ಅಥವಾ Leucus Aspera ಅಂತ ಹೇಳ್ತಾರೆ. ನೋಡಿ, ಈ ಥರ ಇರುತ್ತೆ ಎಲೆ ಇದರದ್ದು. ಆಮೇಲೆ ಬಿಳಿ ಹೂವು ಆಗುತ್ತೆ ಇದರಲ್ಲಿ. ಇದರಲ್ಲಿ ಒಂದು ಗಿಡಮೂಲಿಕೆ ತುಂಬ ಒಂದು ಆಯುರ್ವೇದಿಕ್ ಪ್ರಾಪರ್ಟೀಸ್ ಇರುತ್ತೆ ಇದರಲ್ಲಿ. ಅಂದರೆ ಶೀತ ಕಫ ಎಲ್ಲ ಇದ್ದರೆ ಇದನ್ನು ಇದರ ರಸವನ್ನು, ಎಲೆಯ ರಸವನ್ನು ತೆಗೆದು ಕುಡಿದರೆ ಒಳ್ಳೆಯದು ಅಂತ. ಆಮೇಲೆ ನಮ್ಮ ಸ್ಕಿನ್ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದಕ್ಕೆ ಕೂಡ ಹಚ್ಚಿದರೆ ಅದು ಒಳ್ಳೆಯದು ಅಂತ ಹೇಳ್ತಾರೆ. ನೋಡಿ, ಈ ಥರ ಇರುತ್ತೆ. ನಾನು ರಸ ಕೂಡ ಕೊಟ್ಟಿದ್ದೇನೆ ಮಗನಿಗೆ. ಮತ್ತು ಸ್ವಲ್ಪ ಸುಣ್ಣ ಅಂತ ಹೇಳ್ತಾರಲ್ವ, ಅದನ್ನು ಹಾಕಿ ಅದನ್ನು ಮಿಕ್ಸ್ ಮಾಡಿ ಈ ಥರ ಕುತ್ತಿಗೆಗೆ ಹಚ್ಚಿದ್ದೇನೆ ಮಗನಿಗೆ. ಹಳ್ಳಿಗಳಲ್ಲಿ ಕೊಡ್ತಾರೆ. ಸೊ ನೀವು ಯಾರಾದರೂ ಪರಿಚಿತರಿದ್ದರೆ ಅವರಿಗೆ ಈ ಗಿಡ ಪ ಬಗ್ಗೆ ಗೊತ್ತಿದ್ದರೆ ಮಾತ್ರ ಇದನ್ನು ಬಳಕೆ ಮಾಡಿ. ಈ ವಿಡಿಯೋ ನೋಡಿಕೊಂಡು ಯಾವುದೇ ಬೇರೆ ಗಿಡಗಳನ್ನು ಹಾಕಿ ಟ್ರೈ ಮಾಡಲಿಕ್ಕೆ ಹೋಗಬೇಡಿ. Thank you, ಧನ್ಯವಾದಗಳು.